ನಮಸ್ಕಾರ ವೀಕ್ಷಕರೇ, ಇದೀಗ ಬರ್ತಿರುವ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಂದ್ರೆ ಭಾರತದಲ್ಲಿ ಏನಾಗ್ತಿದೆ ಅಂತ. ಯಾಕಂದ್ರೆ ಬಿಜೆಪಿ ಸರ್ಕಾರಕ್ಕೆ ಕ್ಲಿಯರ್ ಆಗಿ ಮೆಜಾರಿಟಿ ಇಲ್ಲ. ಸೊ ಅದಕ್ಕೋಸ್ಕರ ಸಮ್ಮಿಶ್ರ ಸರ್ಕಾರ ನಡೆಸ್ತಿರೋದು ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಆದರೆ ಈ ಸಮ್ಮಿಶ್ರ ಸರ್ಕಾರ ಅನ್ನೋದು ಐದು ವರ್ಷ ಇದ್ದು ಇಲ್ದಂಗೆ ಇರುತ್ತಾ ಅಂತ ಬಿಟ್ಟು ಒಂದು ಡೌಟ್ ಆಗ್ತಿದೆ. ಯಾಕೆ ಅಂತ ಹೇಳ್ತೀವಿ ನೋಡಿ. ಇಷ್ಟು ದಿನ ಎಲ್ಲೂ ಕೂಡ ಭಾರತದಲ್ಲಿ ಪ್ರತ್ಯೇಕ ರಾಜ್ಯದ ಕೂಗು ಕೇಳಿ ಬರ್ತಿರ್ಲಿಲ್ಲ. ಆದರೆ ಈಗ ಕೇರಳದಲ್ಲಿ ಮುಸ್ಲಿಮರು ಎಲ್ಲಿ ಜಾಸ್ತಿ ಇದ್ದಾರೋ ಅಲ್ಲಿ, ಅಂದರೆ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅಲ್ಲಿನ ಪಿ ಯು ಕಾಲೇಜ್ಗಳಲ್ಲಿ ಕೆಲವು ಕಡೆ ಸೀಟ್ ಅನ್ನೋದು ಸಿಕ್ಕಿಲ್ಲ. ಅದಕ್ಕೋಸ್ಕರ ಅವರು ಪ್ರೊಟೆಸ್ಟ್ ಮಾಡಿದ್ದಾರೆ. ಸೊ ನಮಗೆ ಸೀಟ್ ಸಿಕ್ಕಬೇಕಾಗಿತ್ತು ಅಂತ. ಅದನ್ನೇ ಕೆಲವು ಮುಸ್ಲಿಂ ಸಂಘಟನೆಗಳು ಬಳಸ್ಕೊಂಡು ನಮಗೆ ತಾರತಮ್ಯ ಆಗ್ತಿದೆ, ಸೊ ನಮಗೆ ಸಪ್ರೇಟ್ ರಾಜ್ಯ ಕೊಟ್ಬಿಡಿ ಅಂತ ಕೇರಳದಲ್ಲಿ ಈಗ ಎರಡು ರಾಜ್ಯ ಆಗುವಂಥ, ವಿಭಜನೆ ಆಗುವಂಥ ಚಾನ್ಸ್ ಇದೆ ಅಂತ ಬಿಟ್ಟು ತಿಳಿದು ಬರ್ತಿದೆ. ಹಂಗಂತ ಹಾಗೇ ಬಿಡುತ್ತೆ ಅಂತಲ್ಲ, ಆದರೆ ಪ್ರತ್ಯೇಕತೆಯ ಕೂಗು ಶುರುವಾಗಿದೆ. ಇತ್ತೀಚೆಗೆ ಆಂಧ್ರ ಮತ್ತು ತೆಲಂಗಾಣ ಬೇರಾದಾಗ್ಲೂ ಕೂಡ ಸೊ ಅವ್ರದ್ದು ಕೂಡ ಫಸ್ಟ್ ಇದೇ ರೀತಿ ಚಿಕ್ಕದಾಗೆ ಶುರುವಾಗಿದ್ದು, ಆದರೆ ಕೊನೆಗೆ ಇವಾಗ ಎರಡು ರಾಜ್ಯಗಳಾಗಿದೆ. ಸೊ ಕೇರಳದಲ್ಲಿ ಈ ರೀತಿ ಆದರೆ ಸಂಸದ್ನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಅವರಿಗೆ ಇಷ್ಟ ಬಂದಂಗೆ ದೇಶ ವಿರೋಧಿ ಕೆಲಸಗಳನ್ನ, ದೇಶದ ವಿರೋಧಿ ಚಟುವಟಿಕೆಗಳನ್ನ ಅದರಲ್ಲೂ ಕೂಡ ಸಂಸದ್ನಲ್ಲಿ ಜೈಕಾರವನ್ನ ಹಾಕಿದ್ದಾರೆ. ರಾಹುಲ್ ಗಾಂಧಿ ಅವರು ಸಂವಿಧಾನದ ಒಂದು ಪುಸ್ತಕವನ್ನ ಹಿಡ್ಕೊಂಡು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರು. ಮತ್ತೆ ಅದಾದ ನಂತರ ಅಲ್ಲಿರೋರಿಗೆ ಒಬ್ಬರಿಗೆ ಕೈಯನ್ನು ಕೂಡ ಕೊಡ್ತಾರೆ. ಅದ್ರ ಬಗ್ಗೆ ತುಂಬಾ ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಆದ್ರೆ ಅಸದುದ್ದೀನ್ ಓ ಎ ಸಿ ಏನಿದ್ದಾರೋ ಹೈದರಾಬಾದ್ನಲ್ಲಿ ಇವರು ಮತ್ತೆ ಎಂ ಪಿ ಆಗಿ ಆಯ್ಕೆಯಾಗಿ ಬಂದ್ರು. ಆದ್ರೆ ಅವರು ಸಂಸದ್ನಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಜೈ ಭೀಮ್, ಜೈ ಕೀಮ್, ಅಲ್ಲಾಹು ಅಕ್ಬರ್, ಅದು ಅಲ್ಲಾಹು ಅಕ್ಬರ್ ಅಂದ್ರೆ ಅನ್ಕೊಳ್ಳಿ, ಆದ್ರೆ ಜೈ ಪ್ಯಾಲೆಸ್ಟೈನ್ ಅಂತ ಅಂತಾರೆ. ಇವಾಗ ಸಹಜವಾಗಿ ಇಡೀ ನಮ್ಮ ಭಾರತ ನೋಡ್ಕೊಳ್ಳೋದಾದ್ರೆ ನಮ್ಮ ಭಾರತ ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಿದೆ. ಆದ್ರೆ ನಮ್ಮ ಭಾರತದಲ್ಲಿ ಕೆಲವರು ಮಾತ್ರ ಪ್ಯಾಲೆಸ್ಟೈನ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸಂಸದ್ನಲ್ಲಿ ಜೈ ಪ್ಯಾಲೆಸ್ಟೈನ್ ಅಂದ್ರೆ ಯಾವ ರೀತಿ ಮೆಸೇಜ್ ಅನ್ನ ಸಮಾಜಕ್ಕೆ ಕೊಡ್ತಿದ್ದಾರೆ ಗೊತ್ತಿಲ್ಲ. ಯಾಕಂದ್ರೆ ಇಸ್ರೇಲ್ ನಮ್ಮ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ನಮ್ಮ ಭಾರತಕ್ಕೆ ಹೆಲ್ಪ್ ಮಾಡಿತ್ತು. ಮತ್ತೆ ಈಗಲೂ ಕೂಡ ಭಾರತಕ್ಕೆ ಏನೇ ಸಂಕಷ್ಟ ಬಂದರೂ ಕೂಡ ಇಸ್ರೇಲ್ ಮೊದಲಿಗೆ ಬರುತ್ತೆ. ಆದ್ರೆ ಪ್ಯಾಲೆಸ್ಟೈನ್ ಸಪರೇಟ್ ದೇಶ ಆಗೋದಕ್ಕೆ ಈಗಲೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಬಿಟ್ಟು ಹೇಳಿದೀವಿ, ನಾವು ಸಪೋರ್ಟ್ ಮಾಡ್ತೀವಿ ಕೂಡ. ಈವನ್ ಜೈಶಂಕರ್ ಅವರು ಕೂಡ ಹೇಳಿದ್ದಾರೆ, ಇಸ್ರೇಲ್ ಅವರು ಜನಗಳ ಮೇಲೆ ಅಟ್ಯಾಕ್ ಮಾಡ್ತಿರೋದು ತಪ್ಪು, ಸ್ವಲ್ಪ ಯುದ್ಧವನ್ನ ನೋಡ್ಕೊಂಡು ಮಾಡಿ ಅಂತ ಬಿಟ್ಟು ಇಸ್ರೇಲ್ ಯಾವಾಗ ಯಾವಾಗ ತಪ್ಪು ಮಾಡಿದ್ಯೋ ಅವಾಗೆಲ್ಲ ಕೂಡ ಭಾರತ ಹೇಳಿದೆ ನೀವು ಇದನ್ನ ತಪ್ಪು ಮಾಡ್ತಿದ್ದೀರಾ ಅಂತ. ಆದ್ರೆ ಏಕಾಏಕಿ ಪ್ಯಾಲೆಸ್ಟೈನ್ ಜೈ ಪ್ಯಾಲೆಸ್ಟೈನ್ ಅಂತ ಸಂಸದ್ನಲ್ಲಿ ಹೇಳೋದು ಎಷ್ಟು ಸರಿ ಅಂತ ಬಿಟ್ಟು ಈಗ ತುಂಬಾ ಟೀಕೆ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಈಗ ಸದ್ಯಕ್ಕೆ ಜೈ ಪ್ಯಾಲೆಸ್ಟೈನ್ ಅಂತಿದ್ದಾರೆ. ಪ್ಯಾಲೆಸ್ಟೈನ್ಗೆ ಯಾರ್ಯಾರು ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ಎಲ್ಲ ಮುಸ್ಲಿಂ ದೇಶಗಳು, ಮುಖ್ಯವಾಗಿ ಪಾಕಿಸ್ತಾನ್, ಎಲ್ಲ ಮುಸ್ಲಿಂ ದೇಶಗಳು ಯಾವ್ದು ಇದೆಯೋ ಇನ್ಕ್ಲೂಡಿಂಗ್ ಮಾಲ್ಡೀವ್ಸ್ ಕೂಡ ಪ್ಯಾಲೆಸ್ಟೈನ್ಗೆ ಸಪೋರ್ಟ್ ಮಾಡ್ತಿದೆ. ಅವರು ಸಪ್ರೇಟ್ ದೇಶ ಆಗೋದಕ್ಕೆ ಸಪೋರ್ಟ್ ಮಾಡಲಿ ಖಂಡಿತ, ಅದಕ್ಕೆ ಎಲ್ಲರೂ ಕೂಡ ಬೆಂಬಲ ಕೊಡೋಣ. ಆದರೆ ಹಮಾಸ್ ಉಗ್ರರಿಗೂ ಕೂಡ ಈ ಪಾಕಿಸ್ತಾನ ಆಗಿರ್ಬೋದು ಅಥವಾ ಈ ಮಾಲ್ಡೀವ್ಸ್ ಆಗಿರ್ಬೋದು, ಟರ್ಕಿ ಆಗಿರ್ಬೋದು, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಇದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಸೊ ಈಗ ಸದ್ಯಕ್ಕೆ ಸಂಸದ್ನಲ್ಲಿ ಜೈ ಪ್ಯಾಲೆಸ್ಟೈನ್ ಅಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ್ ಪರ ಘೋಷಣೆ ಕೂಗ್ತಾರೆ ಏನೋ ಗೊತ್ತಿಲ್ಲ. ಯಾಕಂದ್ರೆ ಇವಾಗ ನಮ್ಮ ಕರ್ನಾಟಕದಲ್ಲಂತೂ ನಮ್ಮ ಭಾರತದ ಪ್ರೇಮಿಗಳಿಗಿಂತ ಈ ಪಾಕಿಸ್ತಾನ್ ಪ್ರೇಮಿಗಳು ಜಾಸ್ತಿ ಆಗ್ತಿದ್ದಾರೆ. ಎಲ್ಲೋದ್ರೂ ಕೂಡ ಪಾಕಿಸ್ತಾನ್ ಪರ ಘೋಷಣೆಗಳನ್ನ ಕೂಗ್ತಿದ್ದಾರೆ. ಯಾವ ಮಟ್ಟಕ್ಕೆ ಹೋಗ್ತಿದೆ ನಮ್ಮ ದೇಶ ಅಂತ ಗೊತ್ತಿಲ್ಲ. ಇನ್ನೊಂದು ಕಡೆ ನೋಡಿದ್ರೆ ಪ್ರತ್ಯೇಕತೆಯ ಕೂಗು ಕೇಳಿ ಬರ್ತಿದೆ. ಮುಂದಿನ ದಿನಗಳಲ್ಲಿ ಪ್ರತ್ಯೇಕ ದೇಶ ಕೇಳ್ತಾರೇನೋ ಗೊತ್ತಿಲ್ಲ. ಏನೇ ಆಗಲಿ, ಈ ಬೆಳವಣಿಗೆಗಳ ಬಗ್ಗೆ ಈ ನೀವೇನು ಹೇಳ್ತೀರಾ? ಯಾಕೆ ಒಂದು ಕ್ಲಿಯರ್ ಆಗಿ ಬಿಜೆಪಿ ಸರ್ಕಾರ ಕೂಡ ಒಂದು ದೊಡ್ಡದಾಗಿ ಇದ್ರ ಬಗ್ಗೆ ಎಲ್ಲ ನಿರ್ಧಾರ ತಗೊಳಕ್ಕಾಗಲ್ಲ ಅಂದ್ರೆ ಬಿಜೆಪಿ ಹತ್ರ ಕ್ಲಿಯರ್ ಮೆಜಾರಿಟಿ ಇಲ್ಲ. ಸೊ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಯಾವುದಾದ್ರೂ ಒಂದು ಮಿತ್ರ ಪಕ್ಷ ಕೈ ಕೊಟ್ಟರು ಕೂಡ ಸರ್ಕಾರ ಅನ್ನೋದು ಬಿದೋಗುತ್ತೆ. ಅವಾಗ ಆಪೋಸಿಟ್ ಇಂಡಿಯಾ ಅಲೈನ್ಸ್ ಅಧಿಕಾರಕ್ಕೆ ಬರುತ್ತೆ. ಅವಾಗ ನಮ್ಮ ದೇಶದ ಪರಿಸ್ಥಿತಿ ಮತ್ತಷ್ಟು ಕಷ್ಟ ಆಗುತ್ತೆ. ಯಾಕಂದ್ರೆ ಫಾರಿನ್ ಇನ್ವೆಸ್ಟರ್ಸ್ ಇರ್ತಾರಲ್ವಾ, ಅವ್ರು ಯಾರು ಕೂಡ ಇನ್ವೆಸ್ಟ್ ಮಾಡೋದಿಲ್ಲ ಅನ್ಸ್ಟೇಬಲ್ ಗೌರ್ಮೆಂಟ್ ಇದ್ದಾಗ. ಅದಕ್ಕೋಸ್ಕರನೇ ಬಿಜೆಪಿ ಸಹಿಸ್ಕೊಂಡು ಹೋಗ್ತಿದ್ಯಾ ಅಂತ ಗೊತ್ತಿಲ್ಲ. ಏನೇ ಆಗಲಿ, ಭಾರತ ಹಿಂದೆ ಏನು ಹತ್ತು ವರ್ಷದಲ್ಲಿ ಬಿಜೆಪಿ ಅವರು ಯಾವ ರೀತಿ ನರೇಂದ್ರ ಮೋದಿ ಅವರು ಒಂದು ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ತಿದ್ರು, ಆ ನಿರ್ಧಾರಗಳನ್ನು ಇನ್ನು ಮುಂದೆ ತಗೊಳಕ್ ಆಗಲ್ವೇನೋ ಅಂತ ಬಿಟ್ಟು ಡೌಟ್ ಆಗ್ತಿದೆ. ಈಗೆಲ್ಲ ರೀಸೆಂಟಾಗಿ ನಡೀತಿರೋದು ನೋಡಿದ್ರೆ ನಿಮ್ಗೇನು ಅನ್ಸುತ್ತೆ? ಅಸದುದ್ದೀನ್ ಓವೈಸಿ ಪ್ಯಾಲೆಸ್ಟೈನ್ ಪರ ಘೋಷಣೆ ಕೂಗಿರೋದು, ಕೇರಳದಲ್ಲಿ ಪ್ರತ್ಯೇಕ ರಾಜ್ಯದ ಕೂಗುವಿನ ಬಗ್ಗೆ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.